ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ. ಬನ್ನಿ ಇವತ್ತು ಸಖತ್ ಟೇಸ್ಟಿಯಾಗಿ ಬಾಯಲ್ಲಿ ಕರ್ಗೋಗುವಂಥ ದಿಢೀರವಾಗಿ ಜಾಮೂನ್ ರೆಸಿಪಿ ಮಾಡಿ ತೋರಿಸ್ತಾ ಇದೀನಿ. ನಿಮಗೂ ಕೂಡ ಸ್ವಲ್ಪ ಟೈಮಲ್ಲಿ ಮತ್ತೆ ದಿಢೀರವಾಗಿ ಮಾಡುವಂಥ ಸಾಫ್ಟಾಗಿ ಜಾಮೂನ್ ನೋಡಿ ಹೊರಗಡೆ ಹೋಗಿ ಮಾರ್ಕೆಟಲ್ಲಿ ದುಬಾರಿ ದುಡ್ಡು ಕೊಟ್ಟು ತರೋ ಬದಲಾಗಿ ಸಿಂಪಲಾಗಿ ಮನೆಯಲ್ಲಿ ಮಾಡ್ಬೋದು. ನೋಡಿ ಒಳಗಡೆ ತನಕ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಎಷ್ಟು ಸಖತ್ತಾಗಿರುವಂಥ ಜಾಮೂನ್ ಮಾಡಿದ್ದೀನಿ. ಹಾಗಾದರೆ ಏನು ರೀತಿ ಮಾಡೋದಕ್ಕೆ ಏನೆಲ್ಲ ಟಿಪ್ಸ್ ಬೇಕಂತ ಅದು ಕೂಡ ತೋರಿಸ್ಕೊಡ್ತೀನಿ, ನಿಮಗೂ ಕೂಡ ಹೇಳ್ತೀನಿ. ತುಂಬಾ ಸಾಫ್ಟಾಗಿ ತುಂಬಾ ಬಾಯಲ್ಲಿಟ್ಟರೆ ಕರ್ಗೋಗುವಂಥ ಈ ಜಾಮೂನ್ ರೆಸಿಪಿ ನಿಮಗೂ ಕೂಡ ಬೇಕಂದರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೋಬೋದು. ಹಾಗೆ 4 ಜನರಿಗೆ ಶೇರ್ ಮಾಡ್ಬೋದು, ಅವರು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು ಅಂತ ಹೇಳ್ಬೋದು. ಹಾಗಾದರೆ ಯಾಕೆ ತಡ ಮಾಡೋದು, ನಿಮ್ಮ ಮನೇಲಿ ಕೂಡ ಈ ರೀತಿ ಜಾಮೂನ್ ಇಷ್ಟಪಡೋರಿದ್ರೆ ಖಂಡಿತವಾಗಿ ಬಿಡದೆ ನೋಡ್ಕೊಂಡು ಹೋಗಿ ಮಾಡಿ ಅವರಿಗೂ ಕೂಡ ಕೊಟ್ಬಿಡಿ, ಸಖತ್ ಟೇಸ್ಟಾಗಿರುತ್ತೆ. ಬನ್ನಿ ಯಾಕೆ ತಡ ಮಾಡೋದು, ಮಾಡೋದು ಕೂಡ ನೋಡೋಣ. ಇಲ್ಲಿ ನಾನು ಜಾಮೂನ್ ಮಾಡೋದಕ್ಕೆ ಖವಾ ತೊಗೊಂಡಿದ್ದೀನಿ. ಇದು ನೋಡಿ ಖವಾ ಎಷ್ಟು ತೊಗೊಂಡಿದ್ದೀನಿ ಅಂದರೆ 250 ಗ್ರಾಮಷ್ಟು ಖವಾ ತೊಗೊಂಡಿದ್ದೀನಿ. ಸ್ವಲ್ಪ ಹೊತ್ತು ಏನು ಮಾಡೋಕಂದ್ರೆ ಫ್ರಿಜ್ಜಲ್ಲಿ ಇಟ್ಟಿರ್ತಾರಲ್ವ ಅವರು, ಸ್ವಲ್ಪ ಹೊತ್ತು ಹೊರಗಡೆ ಇಟ್ಕೊಂಡು ಸ್ವಲ್ಪ ಮೆತ್ತಗಾಗೋವರೆಗೂ ಬಿಡಬೇಕು. ಆಮೇಲೆ ಇದಕ್ಕೆ ನಾನೀಗ ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಮೈದಾ ನೋಡಿ 50 ಗ್ರಾಮಷ್ಟು ಮೈದಾ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದಕ್ಕೆ ನಾನೀಗ ಸ್ವಲ್ಪ ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ ಎರಡೂ ಕೂಡ ಹಾಕ್ಕೋಬೇಕು. ನಿಮಗೆ ಟಿಪ್ಸ್ ಕೊಡ್ತಾ ಇದ್ದೀನಿ ನೋಡಿ, ಸಖತ್ತಾಗಿರೋದೇನೆಂದರೆ ನಾವು ಯಾವಾಗಲೂ ಜಾಮೂನ್ ಮಾಡುವಾಗ ಖಂಡಿತವಾಗಿ ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ತುಂಬಾ ಸಾಫ್ಟ್ ಆಗುತ್ತೆ ಮತ್ತು ಸ್ಪಂಜಿಯಾಗಿರುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ಇದಕ್ಕೆ ನಾನು ಚೆನ್ನಾಗಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳೋ ಆದಮೇಲೆ ನಾನು ಇದಕ್ಕೆ ಹಾಲು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನೀರು ಹಾಕಿ ಕಲಿಸ್ಬಾರ್ದು, ಹಾಲು ಹಾಕಿ ಕಲಿಸೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ಈ ನೋಡಿ ಹಾಲು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಯಾವ ರೀತಿ ಅಂದರೆ ಗಟ್ಟಿಯಾಗಿ ಕೂಡ ಕಲಿಸ್ಬಾರ್ದು, ತುಂಬಾ ಮೆದುವಾಗಿ ಕೂಡ ಕಲಿಸ್ಬಾರ್ದು. ಯಾವ ಥರ ಅಂತ ತೋರಿಸ್ತೀನಿ ನೋಡಿ ಕೈಯಲ್ಲಿ ನಿಮಗೆ. ನಾವೇನಾಗುತ್ತೆ ಅಂದರೆ ಗಟ್ಟಿಯಾಗಿ ಕಲಿಸ್ಕೊಂಡು ಬಿಟ್ಟರೆ ಜಾಮೂನ್ ಏನಾಗುತ್ತೆ ಅಂದರೆ ಒಳಗಡೆ ತನಕ ಸಾಫ್ಟಾಗಿ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಮೆದುವಾಗಿ ಈಗ ನೋಡಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಖವಾ ಆಗಲಿ ಮೈದಾ ಆಗಲಿ ಸೋಡಾ ಎಲ್ಲ ಹಾಕಿರ್ತೀವಲ್ಲ, ಎಲ್ಲ ಕೂಡ ಚೆನ್ನಾಗಿ ಮಿಶ್ರಣದಲ್ಲಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ ಇದು ಕೈಗೆ ಎಲ್ಲ ಕೂಡ ಅಂಟ್ಕೊಳ್ತಾ ಇದೆಯಲ್ಲ, ಈ ಥರನೇ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ನೀವು ಬಿಟ್ಟು ನೋಡಿ, ಕೈಗೆ ಸ್ವಲ್ಪ ಕೂಡ ಅಂಟ್ಕೊಳ್ಳೋದಿಲ್ಲ. ಎಷ್ಟು ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅಂದರೆ ಈ ಥರ ಸಾಫ್ಟ್ ಆಗಿರುತ್ತೆ. ಇವಾಗ ನೋಡಿ ಜಾಮೂನ್ ಮಾಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿರುವಂಥದ್ದು ಹಿಟ್ಟು ರೆಡಿ ಆಯಿತು. ಕೈಗೆ ಅಂಟ್ಕೊಳ್ಳೋ ರೀತಿಯೇ ನಾವು ಕಲಿಸ್ಕೊಂಡಿರ್ತೀವಲ್ಲ, ಸ್ವಲ್ಪ 10ರಿಂದ 20 ನಿಮಿಷ ಅಲ್ಲ 10 ನಿಮಿಷ ಬಿಟ್ಟರೆ ಸಾಕು, ತುಂಬಾ ಚೆನ್ನಾಗಿ ಅದೇನಾಗುತ್ತೆ ಹಿಟ್ಟು ಚೆನ್ನಾಗಿ ಏನಾಗುತ್ತೆ ಮತ್ತು ಸ್ವಲ್ಪ ಗಟ್ಟಿ ಆಗುತ್ತೆ. ಆವಾಗ ಸ್ವಲ್ಪ ಕೂಡ ಕೈಗೆ ಅಂಟ್ಕೊಳ್ಳೋದಿಲ್ಲ. ಇಷ್ಟು ಸಾಫ್ಟಾಗಿ ಜಾಮೂನ್ ಮಾಡ್ಕೋಬೋದು. ಈಗ ನೋಡಿ ಕೈಗೆ ಏನರ ಮೆತ್ಕೊಳ್ತಾ ಇದ್ದರೆ ನೀವು ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಜಾಮೂನ್ ಮಾಡ್ಕೋಬೋದು. ನಾನು ಏನೂ ಕೂಡ ಹಚ್ಚಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿರೋದು. ಇವಾಗೆಲ್ಲ ಕೂಡ ಜಾಮೂನ್ ಒಂದೇ ಸೈಜು, ದೊಡ್ಡ ಸೈಜ್ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೊಂಡ್ಬಿಡಿ.
ನಾನಿವಾಗ ಇಷ್ಟು ಜಾಮೂನ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡ ತಕ್ಷಣ ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ. ಹಾಗಾಗಿ ನಾನು ಈ ಕಡೆ ಎಣ್ಣೆ ಕೂಡ ಆಲ್ರೆಡಿಗೆ ಬಿಸಿಗೆ ಇಟ್ಕೊಳ್ತಾ ಇದ್ದೀನಿ. ಬನ್ನಿ, ಇವಾಗ ಇನ್ನೊಂದು ಕಡೆಯಲ್ಲಿ ನಾನು ಈ ಕಡೆ ಫಸ್ಟಿಗೆ ಪಾಕ ಮಾಡೋದಕ್ಕೆ ಇಟ್ಕೊಳ್ತೀನಿ. ಪಾಕ ಆ ಕಡೆ ಎಣ್ಣೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಪಾಕ ಕೂಡ ಸ್ವಲ್ಪ ಬಿಸಿ ಇರಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಪಾಕ ಮಾಡೋದಕ್ಕೆ ಇಟ್ಕೊಳ್ಳೋಣ. ಆ ಕಡೆ ಎಣ್ಣೆ ಬಿಸಿ ಆಗಲಿ. ಪಾಕ ಮಾಡೋದಕ್ಕೆ ನೋಡಿ ನಾನು 2 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಾನು ಅದಕ್ಕೆ 2 ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವೀಟ್ ಕಡಿಮೆ ಜಾಸ್ತಿ ಇಷ್ಟಪಡೋರಿದ್ರೆ ಕಡಿಮೆ ಜಾಸ್ತಿ ಮಾಡ್ಕೋಬೋದು ಸಕ್ಕರೆ ಕೂಡ. ಇದಕ್ಕೇನು ಜಾಸ್ತಿ ಹೆವಿ ಸ್ವೀಟು ಮತ್ತು ಜಾಸ್ತಿ ಪಾಕ ಎಳೆ ಪಾಕ ಬೇಕಂತ ಏನಿಲ್ಲ, ನಾರ್ಮಲಿ ಸ್ವೀಟ್ ಇದ್ದರೆ ಸಾಕು. ಇದಕ್ಕೆ ಮತ್ತು ಸಕ್ಕರೆ ಪುಡಿ ಹಾಕಿದ ಮೇಲೆ ನಾನೀಗ ಏಲಕ್ಕಿ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕಿ ಸ್ವಲ್ಪ ಚೆನ್ನಾಗಿ ಪಾಕ ಬರೋದಕ್ಕೆ ಬಿಡೋಣ. ಈ ಕಡೆ ನನಗೆ ಎಣ್ಣೆ ಬಿಸಿ ಇಟ್ಕೊಳ್ತಾ ಇದೆ ಅಂತ ಹೇಳ್ದಲ್ವ, ಇವಾಗ ಎಣ್ಣೆ ಬಿಸಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಕೂಡ ಜಾಸ್ತಿ ಹೀಟ್ ಆಗಿರಬಾರ್ದು ಮತ್ತು ಎಣ್ಣೆಯಲ್ಲಿ ಹೊಗೆ ಕೂಡ ಬರ್ತಾ ಇರಬಾರ್ದು. ನಾರ್ಮಲಿ ಎಣ್ಣೆ ಸಣ್ಣ ಉರಿ ಇಟ್ಕೊಂಡೆ ಸ್ವಲ್ಪ ಹೀಟ್ ಮಾಡ್ಕೋಬೇಕು. ಯಾಕಂದರೆ ಜಾಸ್ತಿ ಹೀಟ್ ಮಾಡ್ಕೊಂಡ್ರೆ ಜಾಮೂನ್ ಏನಾಗುತ್ತೆ, ಮೇಲೆ ಅಷ್ಟೇ ಫ್ರೈ ಆಗುತ್ತೆ, ಒಳಗಡೆ ತನಕ ಸ್ವಲ್ಪ ಕೂಡ ಫ್ರೈ ಆಗೋದಿಲ್ಲ. ಈಗ ನೋಡಿ, ನಾನು ಸಣ್ಣ ಉರಿ ಇಟ್ಕೊಂಡೆ ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆಯಲ್ಲಿ. ಈ ಸ್ವಲ್ಪ ಪ್ರೊಸೆಸಿಂಗ್ ಮಾಡೋದು ಚೆನ್ನಾಗಿ ಮಾಡಿದ್ವಿ ಅಂದರೆ ಜಾಮೂನ್ ಸಖತ್ತಾಗಿ ಬಂದೇ ಬರುತ್ತೆ. ಸ್ವಲ್ಪ ಕೂಡ ನೋಡಿ ಕ್ರ್ಯಾಕ್ ಆಗೋದಿಲ್ಲ, ಏನಾಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಎಣ್ಣೆಯಲ್ಲಿ ಹಾಕ್ತೀವಲ್ಲ ಜಾಮೂನ್, ಎಲ್ಲರೂ ಏನು ಮಾಡ್ತಾರೆ, ಸ್ಪೂನು ತಿರುಗಿಸ್ತಾ ಇರ್ತಾರೆ. ಸ್ಪೂನ್ ಮಾತ್ರ ಯಾವತ್ತೂ ತಿರುಗಿಸ್ಬಾರ್ದು. ಯಾಕಂದರೆ ಸ್ಪೂನ್ ತಿರುಗಿಸಿದ್ರೆ ಚೆನ್ನಾಗಿ ಅದು ಏನಾಗುತ್ತೆ, ಒಮ್ಮೆಗೆ ಮೆತ್ಕೊಂಡ್ಬಿಡುತ್ತೆ. ಆವಾಗ ಏನು ಮಾಡ್ಬೇಕಂದ್ರೆ ಫಸ್ಟಿಗೆ ನೋಡಿ ಕಡೆ ಎರಡೂ ಸೈಡ್ ಹಿಡಿದಿರ್ತೀವಲ್ಲ, ಸ್ವಲ್ಪ ಚೆನ್ನಾಗಿ ಈ ರೀತಿ ಶೇಕ್ ಮಾಡಬೇಕು. ಆವಾಗಲೇ ಏನಾಗುತ್ತೆ, ಜಾಮೂನೆಲ್ಲ ಮೇಲುಗಡೆ ಬರುತ್ತಲ್ವ, ಆವಾಗ ನಾವು ಸ್ಪೂನ್ ಹಾಕ್ಕೋಬೇಕು. ನೀವೇನು ಮಾಡ್ತೀರಾ, ಫಸ್ಟಿಗೆ ಸ್ಪೂನ್ ಹಾಕಿ ಫಸ್ಟಿಗೆ ತಿರುವು ಹಾಕ್ತಾ ಹೋಗ್ತೀರಾ, ಆ ರೀತಿ ಮಾಡಬಾರ್ದು. ಫಸ್ಟಿಗೆ ಸ್ವಲ್ಪ ಕಡೆಯಿಂದ ಶೇಕ್ ಮಾಡ್ಕೋಬೇಕು, ಆಮೇಲೆ ಜಾಮೂನ್ ತಿರುವು ಹಾಕ್ತಾ ಹೋಗಿ ಸಣ್ಣ ಉರಿಯಲ್ಲಿ ಇಟ್ಕೊಂಡು ತುಂಬಾ ಚೆನ್ನಾಗಿ ಕಲರ್ ಬರೋವರೆಗೂ ಜಾಮೂನ್ ಕರಿಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕರಿತಾ ಕರಿತಾ ನಿಮಗೆ ಬ್ಲ್ಯಾಕ್ ಜಾಮೂನ್ ಬೇಕಾದರೆ ಬ್ಲ್ಯಾಕ್ ಥರ ಸ್ವಲ್ಪ ಜಾಸ್ತಿ ಕರಿಬೇಕು, ನಾರ್ಮಲಿ ಕಲರ್ ಬೇಕಾದರೆ ಈ ರೀತಿ ಕರ್ಕೊಂಡ್ಬಿಡಿ. ಕರೆದಾದ್ಮೇಲೆ ಒಂದು ಪ್ಲೇಟ್ನಲ್ಲಿ ತೆಗೆದಿದ್ದೀನಿ. ಮತ್ತೆ ಮತ್ತೆ ಜಾಮೂನ್ ಮಾಡಿರೋದೆಲ್ಲ ಕೂಡ ಇದರಲ್ಲಿ ಬಿಡ್ತಾಯಿದ್ದೀನಿ. ಇದೇ ಥರ ನಾನು ಎಷ್ಟು ಮಾಡಿದ್ದೀನೋ ಅಷ್ಟು ಜಾಮೂನೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಪಾಕ ಕೂಡ ರೆಡಿ ಆಯಿತು. ಪಾಕ ಏನು ಒಂದೇಳೆ ಎರಡೆಳೆ ಪಾಕ ಇಲ್ಲ, ಚೆನ್ನಾಗಿ ಒಂದು 5ರಿಂದ 10 ನಿಮಿಷದವರೆಗೂ ಪಾಕ ಕುದಿಸ್ಕೊಂಡ್ರೆ ಸಾಕಾಯಿತು. ಬಿಸಿ ಬಿಸಿ ಪಾಕದಲ್ಲಿ ಬಿಸಿ ಬಿಸಿ ಜಾಮೂನ್ ಹಾಕ್ಕೊಂಡ್ವಿ ಅಂದರೆ ತುಂಬಾ ಸಾಫ್ಟಾಗುತ್ತೆ. ಪಾಕ ಕೂಡ ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ, ಅದಕ್ಕೆ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಸೂಪರಾಗಿ ಜ್ಯೂಸಿ ಜ್ಯೂಸಿ ಥರ ಆಗುತ್ತೆ. ಈ ಥರ ಮಾಡಿ ಒಂದು 5 ನಿಮಿಷ ಇಟ್ಕೊಂಡ್ರೆ ಸಾಕು, ತುಂಬಾ ಜ್ಯೂಸಿಯಾಗಿರುವಂಥ ಪಾಕದಲ್ಲಿ ಆಗಿರುವಂಥ ಜಾಮೂನ್ ರೆಡಿ ಆಯಿತು. ನಾನಿವತ್ತು ಸರ್ವಿಂಗ್ ಪ್ಲೇಟ್ನಲ್ಲಿ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿರೋದು ಬಿಸಿ ಬಿಸಿ ಇರೋ ಜಾಮೂನು. ನೀವು ಬೇಕಾದರೆ ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಿ, ತುಂಬಾ ಬಿಸಿ ಬಿಸಿ ಇರೋದು, ತುಂಬಾ ಸಾಫ್ಟಾಗಿರೋದು. ಪಾಕದಲ್ಲಿ ಹಾಕಿ ಸ್ವಲ್ಪ ಒಂದು 10 ನಿಮಿಷ ಬಿಟ್ಟಾದ್ಮೇಲೆ ತೆಗೆದು ನೋಡಿ, ತುಂಬಾ ಸಾಫ್ಟಾಗಿರುತ್ತೆ. ಈ ಥರವಾಗಿ ದಿಢೀರವಾಗಿ ಜಾಮೂನ್ ಮಾಡೋದು ತೋರಿಸಿದ್ದೀನಿ ಖವಾಯಿಂದ. ನೀವು ಕೂಡ ಮಾಡಿಕೊಂಡು ಟ್ರೈ ಮಾಡ್ಬೋದು. ತುಂಬಾ ಸ್ಪೆಷಲಾಗಿ ಈ ಥರ ಜಾಮೂನ್ ಯಾರಾದರೂ ಮಾಡಿದರೆ ಖಂಡಿತವಾಗಿ ಕಮೆಂಟ್ಸ್ ಮೂಲಕ ತಿಳಿಸಿ, ಇಲ್ಲಾಂದರೆ ನೀವು ಕೂಡ ಟ್ರೈ ಮಾಡ್ಬೋದು. ಇದಕ್ಕೇನಂದರೆ ಮೇನ್ ಪಾಯಿಂಟು, ನೀವು ಬೇಕಿಂಗ್ ಪೌಡ್ರ್ ಹಾಕ್ತಿರಲ್ಲ, ಅದಕ್ಕೋಸ್ಕರ ತುಂಬಾ ಸಾಫ್ಟಾಗುತ್ತೆ. ಇದೇ ಹೊರಗಡೆ ಸಿಗುವಂಥ ಬೇಕರಿಗಳಲ್ಲಿ ಮತ್ತು ನೋಡಿ ಯಾರಾದರೂ ಈ ರೀತಿ ನಾವು ಮಾರ್ಕೆಟ್ನಲ್ಲಿ ಸಿಗುತ್ತೆ, ಮದುವೆಗಳಲ್ಲಿ ಮಾಡ್ತಾರಲ್ಲ, ಅವರು ಖಂಡಿತವಾಗಿ ಇದೇ ಥರ ಹಾಕಿ ಮಾಡ್ತಾರೆ. ಹಾಗಾಗಿ ನಿಮಗೂ ಕೂಡ ಟಿಪ್ಸ್ ಕೊಟ್ಟಿದ್ದೀನಿ, ನಿಮಗೂ ಕೂಡ ಯೂಸ್ ಆಗಲಿ, ನೀವು ಕೂಡ ಮಾಡಿಕೊಂಡು ತಿನ್ಬೋದು ಅಂತ ಹೇಳ್ತೀನಿ. ಹಾಗಿದ್ರೆ ತಡ ಯಾಕೆ ಮಾಡ್ತೀರಾ, ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗಬೇಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ, ವೀಕ್ಷಕರೇ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ. ಧನ್ಯವಾದಗಳು. ಬಾಯ್ ಬಾಯ್.